ಶಂಕರನು ರುದ್ರರೊಳು ಯಕ್ಷರ ಸಂಖ್ಯೆಗಳೊಳು ಕುಬೇರನ ನಿಶ್ಯಂಕ ಪಾವಕನಾಗಿಹೆನು ಕೇಳ್ ಅಷ್ಟವಸುಗಳೊಳು ತೆಂಕ ಬಡಗಣಗಿರಿಗಳೊಳಗೆ ಅಕಳಂಕ ಮೇರುಗಿರೀಂದ್ರನಾಗಿಹೇ ಪಂಕಜಾಕ್ಷನು ಪಂಕಜಾಕ್ಷನು ಪಾವನನು ನಾನೆಂದನ ಸುರಾರಿ.
ಏಕಾದಶ ರುದ್ರರು ಅಂತ ನಾವೇನು ಹೇಳ್ತೀವಿ, ಯಾರ್ಯಾರು ಅವರು ಅಂದರೆ ಹರ, ಬಹುರೂಪ, ತ್ರ್ಯಂಬಕ, ಅಪರಾಜಿತ, ವೃಷಾಕಪಿ, ಶಂಭು, ಕಪರ್ದಿ, ರೈವತ, ಮೃಗವ್ಯಾಧ, ಶರ್ವ ಮತ್ತು ಕಪಾಲಿ. ಇವರಲ್ಲಿ ಪ್ರಧಾನವಾಗಿರುವಂತಹ ರುದ್ರದೇವರು ಅಂದರೆ ಶಂಭು. ಆ ಒಂದು ಶಂಕರನ ರೂಪವೇ ನಾನಾಗಿದ್ದೇನೆ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಿದ್ದಾನೆ. ಅಲ್ಲದೆ ಯಕ್ಷ ರಾಕ್ಷಸರಲ್ಲಿ ನಾನು ಕುಬೇರ, ಅಷ್ಟವಸುಗಳಲ್ಲಿ ಅಗ್ನಿ, ಪರ್ವತಗಳಲ್ಲಿ ಸುಮೇರು ಪರ್ವತ, ಪುರೋಹಿತರಲ್ಲಿ ಬೃಹಸ್ಪತಿ, ಸೇನಾಧಿಪತಿಗಳಲ್ಲಿ ಸ್ಕಂದಸ್ವಾಮಿ, ಜಲಾಶಯಗಳಲ್ಲಿ ನಾನು ಸಮುದ್ರವೇ ಆಗಿದ್ದೇನೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಅಂದರೆ ನಾವು ಕುಬೇರನನ್ನು ಯಾಕೆ ಅವನು ಯಕ್ಷ ರಾಕ್ಷಸರಲ್ಲಿ ಮುಖ್ಯನಾಗಿ ಅವನ ಸ್ವರೂಪ ನಾನು ಅಂತ ಹೇಳ್ತಾನೆ ಅಂತ ಹೇಳಿದ್ರೆ, ಆ ಕುಬೇರನ ಒಂದು ಅಂಶ ಅಂತ ಹೇಳಿದ್ರೆ ಅವನ ವಿಶೇಷ ಏನು ಅಂತ ಹೇಳಿದ್ರೆ, ಕುಬೇರ ಪುಲಸ್ತ್ಯ ಋಷಿಯ ಮೊಮ್ಮಗನಾಗಿರ್ತಾನೆ. ಹಾಗೆ ಭಾರದ್ವಾಜರ ಪುತ್ರಿ ದೇವವರ್ಣಿಯ ಮಗ ಆಗಿರ್ತಾನೆ. ಇವನು ಬ್ರಹ್ಮನನ್ನ ಕುರಿತು ಘೋರ ತಪಸ್ಸನ್ನು ಆಚರಣೆ ಮಾಡ್ತಾನೆ. ಹಾಗಾಗಿ ನೀನು ಭಗವಂತ ಕೂಡ ಬ್ರಹ್ಮದೇವರು ಸಹ ಒಬ್ಬ ಲೋಕಪಾಲನನ್ನು ನಿಯುಕ್ತಿ ಮಾಡುವಂತಹ ಒಂದು ಕಾರ್ಯಯೋಜನೆಯಲ್ಲಿ ಇರ್ತಾರೆ. ಒಬ್ಬ ಈಗಾಗಲೇ ಒಂದು 3 ಜನ ಅವರು ಫಿಕ್ಸ್ ಆಗಿರ್ತಾರೆ, ಇನ್ನೊಬ್ಬನ ಮಾಡೋದಿರತ್ತೆ. ಹಾಗಾಗಿ ನನಗೆ ಧನಾಧ್ಯಕ್ಷನಾಗುವಂತಹ ಒಂದು ವರವನ್ನು ಕೊಡು ಅಂತ ಹೇಳಿ ಬೇಡ್ಕೊಳ್ತಾನೆ. ಆ ಒಂದು ಪೋಸ್ಟನ್ನು ಫಿಲ್ ಮಾಡೋಕ್ಕೆ ಬ್ರಹ್ಮದೇವರು ಸಹ ಕಾಯ್ತಿರ್ತಾನೆ. ಅದಕ್ಕೆ ತಕ್ಕ ಹಾಗೆ ಒಳ್ಳೆ ಕ್ಯಾಂಡಿಡೇಟು ಬರ್ತಾರಲ್ಲ, ಆಯಿತು ಅಂತ ಹೇಳಿ ಅವನ ಶ್ರದ್ಧೆ ಭಕ್ತಿಯ ತಪಸ್ಸಿಗೆ ಮೆಚ್ಚಿ ವರವನ್ನು ಕೊಟ್ಟಾಗತ್ತೆ. ಹಾಗಾಗಿ ಆ ಧನಾಧ್ಯಕ್ಷ ಕುಬೇರ ಈಗ ಯಾರಿಗೆ ಬೇಡ, ಎಲ್ಲರೂ ಸಹ ಕುಬೇರನನ್ನು ಮನೆಯಲ್ಲೇ ಇಟ್ಟು ಪೂಜೆ ಮಾಡುವಂತಹ ಒಂದು ಪ್ರತೀತಿ ಕೂಡ ಇದೆ. ಯಾಕೆಂದರೆ ನಾವು ಕುಬೇರರಾಗಬೇಕು ಅನ್ನುವಂತಹ ಆಸೆ ಅಂತಲೇ ಹೇಳ್ಬೋದು. ಹಾಗೆ ಇಂದ್ರ, ಯಮ, ವರುಣರಂತೆ ನಾಲ್ಕನೆಯ ಲೋಕಪಾಲಕನಾಗಿ ಕುಬೇರನನ್ನು ಅವನು ನಿಯುಕ್ತಿ ಮಾಡ್ತಾನೆ. ಹಾಗೆ ಯಾರಲ್ಲೂ ಇರದಂತಹ ಒಂದು ಪುಷ್ಪಕ ವಿಮಾನವನ್ನು ಸಹ ವರವಾಗಿ ಕೊಡ್ತಾನೆ ಬ್ರಹ್ಮದೇವರು. ಇನ್ನು ಬೃಹಸ್ಪತಿ, ಪುರೋಹಿತರಲ್ಲಿ ಬೃಹಸ್ಪತಿ ಅಂದ್ವಲ್ಲ, ಅವರು ಅಂಗೀರಸರ ಪ್ರತಾಪಿ ಪುತ್ರರಾಗಿರ್ತಾರೆ. ಸಪ್ತರ್ಷಿಗಳಲ್ಲಿ ಅವರು ಪ್ರಧಾನರಾಗಿರ್ತಾರೆ. ಭಗವಂತನ ವಾಮನ ಅವತಾರದಲ್ಲಿ ಅವರು ವಟುರೂಪಿಯಾಗಿ ಅವರು ಅವತಾರವನ್ನು ಎತ್ತಿದಾಗ ವೇದ, ಸ್ಮೃತಿ, ಆಗಮ ಎಲ್ಲವನ್ನು ಸಹ ಬೃಹಸ್ಪತಿಗಳೇ ಅವರಿಗೆ ಹೇಳ್ಕೊಡ್ತಾರೆ. ಹಾಗಾಗಿ ಪುರೋಹಿತರಲ್ಲಿ ನಾನು ಬೃಹಸ್ಪತಿಯಾಗಿದ್ದೇನೆ ಅರ್ಜುನ ಅಂತ ಹೇಳಿ ತನ್ನ ಒಂದು ಮಹಿಮೆ, ಅಸ್ತಿತ್ವ ಏನಿದೆ ಅನ್ನೋದನ್ನು ತಿಳಿಸಿ ಬರ್ತಾ ಇದ್ದಾರೆ. ಮತ್ತು
ಉತ್ತಮ ಮಹರ್ಷಿಗೊಳಳಾಂ ಭೃಗು ಮತ್ತೆ ಕೇಳಕ್ಷರವೆನಿಸುವ 50ರೊಳಗೋಂಕಾರವಾಗಿಹೆನು. ಅಖಿಲ ಯಜ್ಞದೊಳು ಸತ್ಯದ ಜಪಯಜ್ಞವಾಗಿಹೆನ್. ಇತ್ತ ಕೇಳೈ ಸ್ಥಾವರಂಗಳೆ ಮೊತ್ತದೊಳು ಹಿಮವಂತನೈ ನಾನೆಂದನ ಸುರಾರಿ.
ಉತ್ತಮ ಮಹರ್ಷಿಗಳಲ್ಲಿ ಭೃಗು ಮಹರ್ಷಿ ಪ್ರಧಾನರಾಗಿರುವಂಥವ್ರು. ಅವರ ಒಂದು ಸ್ವರೂಪ ನಾನೇ ಆಗಿದ್ದೇನೆ ಪಾರ್ಥ ಅಂತ ಹೇಳಿ ಹೇಳ್ತಾ ಇದ್ದಾನೆ ಕೃಷ್ಣ. ಹಾಗೆ 50 ಅಕ್ಷರಗಳಲ್ಲಿ ಮೊದಲ ಅಕ್ಷರ ಅಂದರೆ ಎಲ್ಲದಕ್ಕೂ ಮೊದಲು ಓಂಕಾರ. ಆ ಓಂಕಾರ ಸ್ವರೂಪಿ ನಾನೇ ಆಗಿದ್ದೇನೆ. ಇದರಲ್ಲಿ ಎಲ್ಲವೂ ಸಹ ಅಡಗ್ಬಿಟ್ಟಿದೆ. ಓಂಕಾರ ಅಂತ ಹೇಳಿದ್ರೆ ಪ್ರಣವನಾದ, ಅದು ಎಲ್ಲವೂ ಅದೇ ಒಂದು ಓಂಕಾರದಲ್ಲಿ ಅಡಗಿರುವಂಥದ್ದು. ಹಾಗಾಗಿ ಶಂಕರನನ್ನು ಓಂಕಾರ ಸ್ವರೂಪ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಾವು ನೋಡ್ಬೋದು ಇಲ್ಲಿ 50 ಅಕ್ಷರಗಳಲ್ಲಿ ಅಂತ ಹೇಳಿ ಹೇಳಿದ್ರು. ಅದೇ ನಮ್ಮ ಕನ್ನಡ ಭಾಷೆಯಲ್ಲಿ ಇರುವಂತಹ ಅಕ್ಷರಗಳ ಒಂದು ಗುಂಪು. ಅದೇ ನಾವು ಬೇರೆ ಅನ್ಯ ಭಾಷೆಗಳಲ್ಲಿ ಇಷ್ಟೆಲ್ಲ ವಿಸ್ತಾರವಾಗಿ ನಾವು ನೋಡೋದಕ್ಕಾಗಲ್ಲ. ನಮ್ಮ ಕನ್ನಡ ಭಾಷೆ ನಿಜವಾಗಿ ಸಂಸ್ಕೃತಕ್ಕೆ ಎಷ್ಟು ತುಂಬ ಹತ್ತಿರವಾಗಿರುವಂಥದ್ದು. ಅದು ಎಷ್ಟು ಚೆನ್ನಾಗಿ ವೈಜ್ಞಾನಿಕವಾಗಿ ಶಾಸ್ತ್ರೀಯವಾಗಿ ಅದು ಮೂಡಿ ಬಂದಿರೋ ಅಂಥದ್ದು. ಅಂದರೆ ಕವರ್ಗ ಚವರ್ಗ ಅಂತ ನಾವೇನು ಹೇಳ್ತೀವಿ, ಒಂದೊಂದು ಗಂಟಲಿನಿಂದ, ನಾಲಿಗೆಯಿಂದ, ತುಟಿಯಿಂದ, ತುದಿ ಗಂಟು ಇದ್ರ ಬರುತ್ತೆ, ತಾಲ್ವ ಅಂತ ಹೇಳಿ ಹೇಳ್ತಾರೆ. ಹಾಗೆ ಒಂದೊಂದು ಹಂತದಿಂದ ಯಾವ ಯಾವ ಅಕ್ಷರಗಳ ಬರುತ್ತೆ, ಆ ಮೂಲಕ ಶಾಸ್ತ್ರೋಕ್ತವಾಗಿ ಅದು ಮೂಡಿ ಬಂದಿರುವಂಥದ್ದು. ನಿಜವಾಗ್ಲೂ ನಮ್ಮ ಕನ್ನಡ ಅಕ್ಷರ ತುಂಬಾ ಹಳೇದಾಗಿರುವಂಥದ್ದು, ವಿಶೇಷವಾಗಿರುವಂಥದ್ದು, ಸಂಸ್ಕೃತಿಗೆ ತುಂಬ ಹತ್ತಿರವಾಗಿರುವಂಥದ್ದು. ಆ ಒಂದು ಪದವನ್ನು ನಾವಿಲ್ಲಿ ಕವಿಗಳು ಸಹ ಹೇಳಿದ್ದಾರೆ. ಹಾಗೆ ಎಷ್ಟೆಲ್ಲ ಅರ್ಥಬೋಧಕ ಅಂದರೆ ಒಳ್ಳೆಯ ಮಾತು ಏನಿದೆ, ವಚನ. ಈಗ ಭಗವಂತನನ್ನು ಆರಾಧನೆ ಮಾಡುವಂತಹ, ಅವನ ಮಹಿಮೆಯನ್ನು ಹೇಳುವಂತಹ, ಕೇಳೋಕೆ ಶುದ್ಧವಾಗಿರೋದು, ಒಳ್ಳೆಯದಾಗಿರುವಂಥದ್ದು. ಅಂದರೆ ನಾವು ನೋಡ್ತೀವಿ 3 ಕೋತಿಗಳಲ್ಲಿ ಒಳ್ಳೆಯದನ್ನು ಕೇಳು, ಒಳ್ಳೆಯದನ್ನು ನೋಡು, ಒಳ್ಳೆಯದನ್ನು ಮಾತಾಡು ಅಂತ ಹೇಳ್ತೀವಲ್ಲ, ಹಾಗೆ ಎಲ್ಲ ಯಾವುದಕ್ಕೆ ಒಳ್ಳೆ ಶಬ್ದ ಇದೆಯೋ ಅದನ್ನು ಪ್ರಣವ ಅಂತ ಹೇಳೋದು. ಆ ಪ್ರಣವ ಸ್ವರೂಪಿನೇ ನಾನಾಗಿದ್ದೇನೆ ಪಾರ್ಥ ಅಂತ ಹೇಳಿ ಹೇಳ್ತಾ ಇದ್ದಾನೆ.
ಸಮಸ್ತ ಯಜ್ಞಗಳಲ್ಲಿ ಜಪಯಜ್ಞನು ನಾನಾಗಿದ್ದೇನೆ. ಹಾಗೆ ಜಪಯಜ್ಞದಿಂದ ಭಗವಂತನನ್ನು ಪ್ರತ್ಯಕ್ಷ ಮಾಡುವುದು ಮನುಸ್ಮೃತಿಯಲ್ಲೂ ಸಹ ಅದರ ಬಗ್ಗೆ ವಿಚಾರ ಪ್ರಶಂಸೆ ಬಂದಿದೆ. ಸ್ಥಾವರಗಳಲ್ಲಿ ಹಿಮಾಲಯ ಪರ್ವತ ನಾನಾಗಿದ್ದೇನೆ. ಅಂದರೆ ಹಿಮಾಲಯ ಪರ್ವತ ಅಚಲವಾಗಿರುವಂಥದ್ದು, ಅದು ಅಲುಗಾಡದೇ ಇರುವಂತಹ, ಎಂತಹ ಗಾಳಿ ಮಳೆ ಏನೇ ಬಂದರೂ ಸಹ ಅದು ಅಲುಗಾಡದೆ ಸ್ಥಿರವಾಗಿ ಇರುವಂಥದ್ದು. ಹಾಗಾಗಿ ಹಿಮಾಲಯ ಪರ್ವತ ನಾನಾಗಿದ್ದೇನೆ. ಎಲ್ಲ ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷ, ದೇವರ್ಷಿಗಳಲ್ಲಿ ನಾರದ ಮುನಿ, ಗಂಧರ್ವರಲ್ಲಿ ಚಿತ್ರರಥ, ಸಿದ್ಧರಲ್ಲಿ ಕಪಿಲ ಮುನಿ ನಾನಾಗಿದ್ದೇನೆ ಪಾರ್ಥ ಅಂತ ಹೇಳಿ ಹೇಳ್ತಾರೆ. ಈ ಅಶ್ವತ್ಥ ವೃಕ್ಷದ ಬಗ್ಗೆ ನಮ್ಮೆಲ್ಲರಿಗೂ ಸಹ ತಿಳಿದೇ ಇದೆ. ಅಂದರೆ ಆ ಮೂಲದಲ್ಲಿ ವಿಷ್ಣು, ಕಾಂಡದಲ್ಲಿ ಕೇಶವನು, ರಂಬೆಯಲ್ಲಿ ನಾರಾಯಣನು, ಎಲೆಗಳಲ್ಲಿ ಶ್ರೀಹರಿಯು, ಫಲಗಳಲ್ಲಿ ಎಲ್ಲ ದೇವತೆಗಳೊಂದಿಗೆ ಅಚ್ಯುತ ವಾಸವಾಗಿದ್ದಾನೆ. ಹಾಗಾಗಿ ಅಶ್ವತ್ಥ ವೃಕ್ಷಕ್ಕೆ ತುಂಬಾ ವಿಶೇಷವಾಗಿರುವಂಥದ್ದು, ಪ್ರತ್ಯಕ್ಷ ದೈವ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಅಂದರೆ ಒಂದು ಶ್ಲೋಕವನ್ನೇ ನಾವು ನೋಡ್ತೇವೆ, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಅಂತ ಹೇಳಿ. ಅಂದರೆ ತ್ರಿಮೂರ್ತಿಗಳ ವಾಸಸ್ಥಾನ ಅಶ್ವತ್ಥ ವೃಕ್ಷವಾಗಿದೆ. ಹಾಗಾಗಿ ಅಶ್ವತ್ಥ ವೃಕ್ಷದ ಸ್ವರೂಪ ನಾನಾಗಿದ್ದೇನೆ. ಅಲ್ಲದೆ ನಾವು ಮಾನವನ ಸಮಸ್ತ ಪಾಪಗಳನ್ನು ಸಹ ಪರಿಹಾರ ಮಾಡುವಂತಹ ಶಕ್ತಿ ಆ ಅಶ್ವತ್ಥ ವೃಕ್ಷಕ್ಕಿದೆ. ಅದು ಮಾತ್ರ ಅಲ್ಲ, ಎಂತಹ ರೋಗ ರುಜಿನಗಳಿದ್ದರೂ ಸಹ ಅದನ್ನು ಪರಿಹಾರ ಮಾಡುವಂತಹ ಔಷಧಿಯ ಗುಣಗಳು ಸಹ ಅಶ್ವತ್ಥ ವೃಕ್ಷಕ್ಕಿದೆ. ಹಾಗಾಗಿ ಅದನ್ನು ಪ್ರತ್ಯಕ್ಷ ದೈವ ಅಂತ ಹೇಳುವಂಥದ್ದು ನಾವು ನೋಡ್ಬೋದು. ಅಶ್ವತ್ಥ ಬೆಳಗ್ಗೆ ಸೂರ್ಯೋದಯಕ್ಕೆ ಮುನ್ನವೇ ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಮಾಡುವಂಥದ್ದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಹಳ ಆಚರಣೆಯಲ್ಲಿ ಇರುವಂಥದ್ದು. ಆ ಮಾಡೋದ್ರಿಂದ ದೈಹಿಕವಾಗಿ ಮಾನಸಿಕವಾಗಿ ಒಬ್ಬ ಮನುಷ್ಯ ಸದೃಢನಾಗಿರ್ತಾನೆ ಅನ್ನೋ ಕಾರಣಕ್ಕೋಸ್ಕರ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆಯೂ ಇದೆ, ಪಾಪ ಪರಿಹಾರವೂ ಉಂಟು, ರೋಗ ಪರಿಹಾರವೂ ಉಂಟು. ಹಾಗಾಗಿ ಅಶ್ವತ್ಥ ಮರದ ಸ್ವರೂಪ ನಾನಾಗಿದ್ದೇನೆ ಅಂತ ಹೇಳ್ತಾನೆ. ಹಾಗೆ ಕಪಿಲ ಮುನಿಗಳು ಅಷ್ಟೇ, ಅವರು ತುಂಬಾ ಜ್ಞಾನಿಗಳು. ಅವರು ಈಶ್ವರನ ಈಶ್ವರನ ಅವತಾರಿ ಅಂತಲೇ ಹೇಳುವಂಥದ್ದು ಕಪಿಲ ಮುನಿಯನ್ನು. ಸಾಂಖ್ಯ ಯೋಗವನ್ನು ಬೋಧನೆ ಮಾಡಿದಂಥವರು ಕಪಿಲ ಮುನಿಗಳು. ಸಾಕ್ಷಾತ್ ತಮ್ಮ ತಾಯಿಗೆ ಆ ಸಾಂಖ್ಯ ಯೋಗವನ್ನು ಇರ್ಬೋದು, ಗರ್ಭದ ಒಂದು ಹಂತವನ್ನು, ಆ ನಾನಾ ಹಂತವನ್ನು, ಅದರ ಒಂದು ಪರಿವರ್ತನೆ, ಅದರ ಒಂದು ಹಂತಗಳನ್ನು ಸಾಕ್ಷಾತ್ ಮಗನೇ ಕಪಿಲ ಮುನಿಗಳೇ ತಾಯಿಗೆ ಹೇಳ್ತಾರಂತೆ. ಅಷ್ಟು ಜ್ಞಾನವನ್ನು ಅವ್ರು ಪಡ್ಕೊಂಡಿದ್ರು. ಅಂತಹ ಜ್ಞಾನಿಗಳು ಕಪಿಲ ಮುನಿಗಳು. ಅಂತಹ ಕಪಿಲ ಮುನಿಯ ಸ್ವರೂಪ ನಾನಾಗಿದ್ದೇನೆ ಪಾರ್ಥ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ.
ಸುರಗದೊಳಗಮೃತದಲ್ಲಿ ಜನಿಸಿದ ಸುರರಧಿಪನು ಉಚ್ಚೈಶ್ರವವು ದಿಕ್ಕರಿಗಳೊಳಗೈರಾವತವು ನಾನೇ ನಿದಾನಿಸಲು. ನರರೊಳಗೆ ಪಟ್ಟವನು ಧರಿಸಿದ ಹಿರಿಯರನು ನಾನಾಗಿ ಲೋಕವ ಪೊರೆಯುತಿಹೇ. ಯುಗಧರ್ಮದಲ್ಲಿ ಕಲಿಪಾರ್ಥ ಕೇಳೆಂದ.
ನಮಗೆಲ್ಲ ಗೊತ್ತಿದೆ, ಲೋಕ ಕಲ್ಯಾಣಾರ್ಥವಾಗಿ ದೇವತೆಗಳು ಅಮೃತವನ್ನು ಪಡೆಯುವುದಕ್ಕೋಸ್ಕರ ಕ್ಷೀರಸಾಗರವನ್ನು ಮಥನ ಮಾಡ್ತಾರೆ. ಅದರಲ್ಲಿ ಅಸುರರು ಇರ್ತಾರೆ, ದೈತ್ಯರು ಇರ್ತಾರೆ, ಭೂಲೋಕದ ಎಲ್ಲ ಜೀವ ಜಂತುಗಳು ಸಹ ಆ ಒಂದು ಮಥನ ಕಾರ್ಯದಲ್ಲಿ ಪಾಲ್ಗೊಂಡಿರ್ತಾರೆ ಅಂತ ಹೇಳಿ ನಾವು ಕೇಳಿದ್ದೇವಲ್ಲ. ಹಾಗೆ ಆ ಒಂದು ಸಂದರ್ಭದಲ್ಲಿ ನಾನಾ ಉತ್ಕೃಷ್ಟವಾದಂತಹ ಶ್ರೇಷ್ಠವಾದಂತಹ ವಸ್ತುಗಳೆಲ್ಲ ಉದ್ಭವಿಸಿ ಬರ್ತವೆ. ಅದರಲ್ಲಿ ಉಚ್ಚೈಶ್ರವ, ಐರಾವತ, ಪಾರಿಜಾತ, ಕಲ್ಪವೃಕ್ಷ, ಕಾಮಧೇನು, ಹೀಗೆ ಎಷ್ಟೋ ವಸ್ತುಗಳು ಸಹ ಉದ್ಭವಿಸಿ ಬರ್ತವೆ. ಅದರಲ್ಲಿ ಕುದುರೆಗಳಲ್ಲಿ ಉಚ್ಚೈಶ್ರವ ಅನ್ನುವಂತಹ ಕುದುರೆ ನಾನಾಗಿದ್ದೇನೆ. ಅದು ದೇವಲೋಕದಲ್ಲಿರುವಂಥದ್ದು, ಕ್ಷೀರಸಾಗರವನ್ನು ಮಥನ ಮಾಡುವಂತಹ ಸಂದರ್ಭದಲ್ಲಿ ಉದಿಸಿ ಬಂದಂಥದ್ದು. ತುಂಬಾ ಶ್ರೇಷ್ಠವಾಗಿರುವಂತಹ ಕುದುರೆ ಅದು. ಆ ಉಚ್ಚೈಶ್ರವ ಸ್ವರೂಪ ನಾನಾಗಿದ್ದೇನೆ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಹಾಗೆ ಆನೆಗಳಲ್ಲಿ ಗಜರಾಜ ಅಂತ ಹೇಳಿ ಗಜರಾಜ ನಾನಾಗಿದ್ದೇನೆ ಅಂದರೆ ಆನೆಗಳ ರಾಜ ಐರಾವತ, ಆ ಐರಾವತ ನಾನಾಗಿದ್ದೇನೆ ಅಂತ ಹೇಳ್ತಾರೆ. ಗಜ ಅಂತಲೇ ಹೇಳಿದ್ರೆ ನಮಗೆ ಗಾಂಭೀರ್ಯಕ್ಕೆ, ರಾಜದ ಒಂದು ವೈಭವಕ್ಕೆ ಅದು ದ್ಯೋತಕವಾಗಿರುವಂಥದ್ದು. ಹಾಗಾಗಿ ನಾನು ಐರಾವತಕ್ಕೆ ನಾನು ಸ್ವರೂಪನಾಗಿದ್ದೇನೆ. ಈ ಐರಾವತ ದೇವರಾಜ ಇಂದ್ರನ ಆ ಒಂದು ವಾಹನ ಕೂಡ. ಮಾನವರಲ್ಲಿ ನಾನು ರಾಜನಾಗಿದ್ದೇನೆ ಅಂದರೆ ನಾನು ಹೇಳೋದಾದರೆ ರಾಜನನ್ನು ಪ್ರತ್ಯಕ್ಷ ದೈವ ಅಂತ ಕೂಡ ಹೇಳುವಂಥದ್ದು. ರಾಜ ಅವನು ಸರಿಯಾಗಿದ್ದರೆ ಪ್ರಜೆಗಳೆಲ್ಲರೂ ಸಹ ಸುಭಿಕ್ಷರಾಗಿರ್ತಾರೆ ಅನ್ನುವಂಥ ಮಾತು. ಹಾಗಾಗಿ ನಾನು ರಾಜನ ಸ್ವರೂಪನಾಗಿರುವಂಥವನು. ಅಲ್ಲದೆ ಎಲ್ಲ ಪ್ರಜೆಗಳನ್ನು ಪಾಪಗಳಿಂದ ರಕ್ಷಣೆ ಮಾಡಿ ಪಾಲನೆ ಮಾಡ್ತಾನೆ. ಇದನ್ನೆಲ್ಲ ನಾವು ನೋಡಿದ ಕುದುರೆ, ಆನೆ, ರಾಜ ಇದನ್ನೆಲ್ಲ ನೋಡಿದಾಗ ಈ ಕುರುಕ್ಷೇತ್ರ ಯುದ್ಧ ನಡೀತಾ ಇದೆ. ಇದರೆಲ್ಲರ ಒಂದು ಈ ಮೂರನ್ನು ನೋಡಿದಾಗ ನಮಗೆ ಚತುರಂಗ ಸೇನೆಯ ಒಂದು ಬಲದ ಒಂದು ವರ್ಣನೆ, ಆ ಚಿತ್ರಣ ನಮ್ಮ ಒಂದು ಯೋಚನೆಗೆ ಬರುತ್ತಲ್ವ. ಹಾಗಾಗಿ ಚತುರಂಗ ಸೇನೆಯಲ್ಲಿ ಯಾವುದು ಪ್ರಮುಖವಾಗಿದೆಯೋ ಶ್ರೇಷ್ಠವಾಗಿದೆಯೋ ಅದರ ಸ್ವರೂಪವೆಲ್ಲ ನಾನೇ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ. ಶಸ್ತ್ರಗಳಲ್ಲಿ ನಾನು ವಜ್ರಾಯುಧನಾಗಿದ್ದೇನೆ, ಅಂದರೆ ಇಂದ್ರನ ಒಂದು ವಜ್ರಾಯುಧ. ಗೋವುಗಳಲ್ಲಿ ಕಾಮಧೇನು, ಕಾಮಧೇನು ಅಂತ ಹೇಳಿದ್ರೆ ನಾವು ಏನು ಇಷ್ಟಪಡ್ತೀವಿ ಅದೆಲ್ಲವನ್ನು ಸಹ ನೀಡುವಂತಹ ಶಕ್ತಿ ಕಾಮಧೇನುಗಿರುವಂಥದ್ದು. ಕಾಮಧೇನುವಿನಲ್ಲಿ 33 ಕೋಟಿ ದೇವಾನು ದೇವತೆಗಳೆಲ್ಲರೂ ಸಹ ಇದ್ದಾರೆ. ಹಾಗಾಗಿ ಅದನ್ನು ಪೂಜೆ ಮಾಡಿದರೆ ಸಾಕು, ನಾವು ಎಲ್ಲ ದೇವತೆಗಳನ್ನು ಪೂಜೆ ಮಾಡಿದ್ರೆ ಫಲ ದೊರೆಯುತ್ತೆ ಅಂತ. ಹಾಗಾಗಿ ಕಾಮಧೇನುವಿನ ಸ್ವರೂಪ ನಾನಾಗಿದ್ದೇನೆ ಪಾರ್ಥ ಅಂತಾನೆ. ಸರ್ಪಗಳಲ್ಲಿ ವಾಸುಕಿ, ನಾಗಗಳಲ್ಲಿ ಆದಿಶೇಷ. 1000 ಹೆಡೆಗಳನ್ನು ಉಳ್ಳಂಥವನು ಆದಿಶೇಷ. ಈ ಭೂಲೋಕವನ್ನು, ಈ ಭೂಮಿಯನ್ನು ಹೊತ್ತಿದ್ದಾನೆ. ಅದರ ಜೊತೆಗೆ ತಾನು ಹಾಸಿಗೆಯಾಗಿದ್ದಾನೆ, ವಿಷ್ಣುವಿಗೆ ಹಾಸಿಗೆಯಾಗಿದ್ದಾನೆ. ಅಂದರೆ ಭಗವಂತನ ತೂಕ ಎಷ್ಟಿದೆ ಅದನ್ನು ನಾವು ಗಣನೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಅವನನ್ನು ಹೊತ್ತಿದ್ದಾನೆ ಅಂದರೆ ಅವನ ಶಕ್ತಿ ಎಷ್ಟಿರಬೇಕು. ಗರುಡ ಪಕ್ಷಿ ಇರ್ಬೋದು, ಆದಿಶೇಷ ಇರ್ಬೋದು, ಅವ್ರಿಗೆ ಆ ಶಕ್ತಿ ಇಲ್ಲ. ಆ ಒಂದು ಚೈತನ್ಯ, ಆ ಶಕ್ತಿಯನ್ನು ವಿಷ್ಣು ಭಗವಂತನೇ ಕೊಟ್ಟಿರೋದ್ರಿಂದ ಅವರು ಶೇಷನಾಗಿರೋದಕ್ಕೆ, ಅವನ ಹಾಸಿಗೆ ಆಗಿರಲಿಕ್ಕೆ, ಅವನ ವಾಹನ ಆಗಲಿಕ್ಕೆ ಅವ್ರಿಗೆ ಶಕ್ತಿ ಬಂದಿದೆ ಅಂತ ಹೇಳಿ. ಜಲಚರಗಳಲ್ಲಿ ವರುಣದೇವನು, ಪಿತೃದೇವತೆಗಳಲ್ಲಿ ಅರ್ಯಮ, ಶಾಸನ ಮಾಡುವವರಲ್ಲಿ ನಾನು ನ್ಯಾಯದ ಒಂದು ಯಮಧರ್ಮ ಆಗಿದ್ದೇನೆ ಅಂತ ಹೇಳಿ ಹೇಳ್ತಾನೆ. ಅಂದರೆ ಯಮಧರ್ಮ, ಅವನ ಹೆಸರಲ್ಲೇ ಧರ್ಮ ಅನ್ನೋದಿದೆ, ಹಾಗಾಗಿ ಯಮಧರ್ಮ ಆಗಿದ್ದೇನೆ ಅಂತ ಹೇಳಿ ಹೇಳ್ತಾನೆ. ನಾವು ನೋಡ್ಬೋದು, ಯಮಧರ್ಮ ಅಂತ ಹೇಳಿದ್ರೆ ಅವನಿಂದ ಯಾವ ರಿಯಾಯಿತಿಯೂ ಇಲ್ಲ, ಯಾವ ಒಂದು ಪಕ್ಷಪಾತನೂ ಇಲ್ಲ, ಯಾವ ರೆಕಮೆಂಡೇಶನ್ನು ನಡೆಯೋಲ್ಲ. ಅವರ ವಿಧಿ ಏನಿದೆ ಅದಕ್ಕೆ ತಕ್ಕ ಹಾಗೆ ಅವ್ರಿಗೆ ಸ್ವರ್ಗ ನರಕಗಳ ಒಂದು ವಿಲೇವಾರಿ ಆಗತ್ತೆ, ನ್ಯಾಯ ಸಿಗತ್ತೆ. ಹಾಗಾಗಿ ಇದೇ ಕಾರಣಕ್ಕೋಸ್ಕರ ಕುಂತಿ ಫಸ್ಟು ಒಬ್ಬ ರಾಜನಾಗಿರೋಂಥವ್ನಿಗೆ ಅವಳು ಯೋಚನೆ ಮಾಡಿನೇ ಒಬ್ಬೊಬ್ಬ ಮಕ್ಕಳನ್ನು ಪಡೆದಿರೋಂಥದ್ದು. ಅವಳು ಹೇಳ್ತಾರೆ, ರಾಜನಾಗಿರೋನ್ಗೆ ಮೊದಲು ಧರ್ಮಪರಾಯಣನಾಗಿರಬೇಕು, ಆಗಲೇ ಅವನು ಪ್ರಜೆಗಳನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ, ಪ್ರಪಂಚವನ್ನು ಅವನು ಎಲ್ಲರಿಂದಲೂ ಹೆಸರುಗಳನ್ನು ಗಳಿಸೋದಕ್ಕೆ ಸಾಧ್ಯ ಅಂತಾನೆ. ಮೊದಲಿಗೆ ಯುಧಿಷ್ಠಿರನ, ಧರ್ಮರಾಯನನ್ನು ಅವರು ಯಮಧರ್ಮನಿಂದ ವರವಾಗಿ ಪಡೆದಂಥದ್ದು. ಅವನ ಯುಧಿಷ್ಠಿರನನ್ನು ಹಿರಿಯ ಮಗನಾಗಿ ಪಡೆದದ್ದೇ ಯಮಧರ್ಮನ ಒಂದು ಕೃಪೆಯಿಂದ ಅಂತಲೇ ನಾವು ಹೇಳ್ಬೋದು. ಇವರು ಹಾಗೆ ಈ ನಾವೊಂದು ಯಕ್ಷ ಪ್ರಶ್ನೆ ಅನ್ನುವಂಥ ಒಂದು ವಿಚಾರದಲ್ಲಿಯೂ ಅಷ್ಟೇ, ಮಹಾಭಾರತದಲ್ಲಿ ಬರುವಂಥ ಕಥೆಯಲ್ಲಿ ಒಂದು ಧರ್ಮರಾಯನಿಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದಾಗ ಆ ಪ್ರಶ್ನೆಗಳಿಗೆಲ್ಲ ಉತ್ತರ ನೀಡಿದಾಗ ಅವನ 4 ಮಂದಿ ತಮ್ಮಂದಿರು ಸಹ ಬದುಕುಳಿತಾರೆ. ಆ ಒಂದು ಸಂದರ್ಭದಲ್ಲಿಯೂ ಸಹ ಧರ್ಮರಾಯ ಎಷ್ಟು ಧರ್ಮ ಪಾಲನೆ ಮಾಡ್ತಿದ್ದ, ಎಷ್ಟು ಧರ್ಮವನ್ನು ಅವನು ಅರಿತಿದ್ದ ಅನ್ನೋದು ನಮಗೆ ಅರ್ಥ ಆಗತ್ತೆ. ಮತ್ತು.